Hello children, hello ಪುಟಾಣಿ ಮಕ್ಕಳೇ, ನಾವು ಈ ದಿನ ಹಣ್ಣುಗಳ ಹೆಸರು, Fruits Name, ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ಸಹ ನಾವು ಹಣ್ಣುಗಳ ಹೆಸರನ್ನು ತಿಳ್ಕೊಳ್ಳೋಣ. ಫ್ರೂಟ್ಸ್ ನೇಮನ್ನು ಕನ್ನಡ ಮತ್ತು ಇಂಗ್ಲಿಷ್ ಎರಡರಲ್ಲೂ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ನೀವೇನು ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. First one, apple, APPLE, apple. ಕನ್ನಡದಲ್ಲಿ ಸೇಬು, ಸೇಬು ಹಣ್ಣು ಅಂತ ಕರಿತೀವಿ. ಆಪಲ್, ಸೇಬು. ಎರಡನೆಯದು banana, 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 ಬಾಳೆಹಣ್ಣು. ಕನ್ನಡದಲ್ಲಿ ಬಾಳೆಹಣ್ಣು, ಇಂಗ್ಲಿಷ್ನಲ್ಲಿ ಬನಾನಾ ಅಂತ ಹೇಳ್ತೀವಿ ಮಕ್ಕಳೇ. ಈಗ ಬರ್ತಾ ಇದೆ grapes, GRAPES, grapes. ಕನ್ನಡದಲ್ಲಿ ದ್ರಾಕ್ಷಿ ಹಣ್ಣು. ಗ್ರೇಪ್ಸ್, ದ್ರಾಕ್ಷಿ ಹಣ್ಣು. Pineapple, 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 ಅನಾನಸ್ ಹಣ್ಣು, ಅನಾನಸ್ ಹಣ್ಣು, pineapple. Papaya, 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 ಪರಂಗಿ ಹಣ್ಣು. ಇಂಗ್ಲಿಷ್ನಲ್ಲಿ ಪಪ್ಪಾಯ, ಕನ್ನಡದಲ್ಲಿ ಪರಂಗಿ ಹಣ್ಣು. ಕಲ್ಲಂಗಡಿ ಹಣ್ಣು, watermelon, WATER MELON, watermelon, ಕಲ್ಲಂಗಡಿ ಹಣ್ಣು. Guava, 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 ಸೀಬೆ ಹಣ್ಣು, ಸೀಬೆ ಹಣ್ಣು, ಗುವಾ. ಇಂಗ್ಲಿಷ್ನಲ್ಲಿ ಗುವಾ ಅಂತೀವಿ, ಕನ್ನಡದಲ್ಲಿ ಸೀಬೆ ಹಣ್ಣು. ಪೊಮೊಗ್ರನೇಟ್, ದಾಳಿಂಬೆ ಹಣ್ಣು, POMEGRANATE, pomegranate, ದಾಳಿಂಬೆ ಹಣ್ಣು. ಪೊಮೊಗ್ರನೇಟ್, ದಾಳಿಂಬೆ ಹಣ್ಣು. ನಮ್ಮ ಚಾನೆಲ್ನ ನೋಡ್ತಾ ಇರುವಂತಹ ಎಲ್ಲ ಪುಟಾಣಿ ಮಕ್ಕಳೇ ಹಾಗೂ ಪೋಷಕ ವರ್ಗದವರೇ, ಇದು ಎಜುಕೇಷನ್ಗೋಸ್ಕರನೇ ಇರುವ channel Ram Raj Kids TV. Subscribe ಮಾಡ್ಕೊಳ್ಳಿ. Thank you.